ನಿಮಗೆ ಮೊಮೋಸ್ ಅಂದ್ರೆ ತುಂಬಾ ಇಷ್ಟನಾ? ನೀವು ಯಾವಾಗಲೂ ಮೊಮೋಸ್ ತಿಂತೀರಾ? ಹಾಗಾದ್ರೆ ಈ ಸ್ಟೋರಿನ ಮಿಸ್ ಮಾಡದೆ ನೋಡಿ. ಪಂಜಾಬ್ನ ಮೊಹಾಲಿಯಲ್ಲಿರುವ ಮೊಮೋಸ್ ಸ್ಪ್ರಿಂಗ್ ರೋಲ್ ಕಾರ್ಖಾನೆಯ ರೆಫ್ರಿಜರೇಟರ್ನಲ್ಲಿ ನಾಯಿಯ ಕತ್ತರಿಸಿದ ತಲೆ ಪತ್ತೆಯಾಗಿದೆ. ಎಸ್. ಮಾತೌರ್ ಗ್ರಾಮದಲ್ಲಿರುವ ಈ ಕಾರ್ಖಾನೆ ಶುಚಿಯಾಗಿಲ್ಲ ಅನ್ನುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇದನ್ನು ಗಮನಿಸಿದ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲಿಸಿದ್ದಾರೆ. ಆಗ ರೆಫ್ರಿಜರೇಟರ್ನಲ್ಲಿ ನಾಯಿಯ ರುಂಡ ಪತ್ತೆಯಾಗಿದೆ. ಆದರೆ ನಾಯಿಯ ಉಳಿದ ದೇಹದ ಭಾಗ ಪತ್ತೆಯಾಗಿಲ್ಲ. ಇನ್ನು ಕಾರ್ಖಾನೆಯಲ್ಲಿ ಕೆಲವು ಪಾತ್ರೆಗಳಲ್ಲಿ ಅಧಿಕಾರಿಗಳಿಗೆ ಪತ್ತೆ ಹಚ್ಚೋದಕ್ಕೆ ಸಾಧ್ಯವಾಗದೇ ಇರುವ ಮಾಂಸವು ಕಂಡುಬಂದಿದೆ. ಸದ್ಯ ನಾಯಿಯ ತಲೆಯನ್ನ ಹೆಚ್ಚಿನ ಪರೀಕ್ಷೆಗೆ ಪಶು ವೈದ್ಯಕೀಯ ಇಲಾಖೆಗೆ ಕಳಿಸಲಾಗಿದೆ. ಇನ್ನೊಂದು ಆಘಾತಕಾರಿ ಅಂಶ ಏನು ಅಂದ್ರೆ, ಕಳೆದ 2 ವರ್ಷದಿಂದ ಈ ಕಾರ್ಖಾನೆಯಿಂದ ಪ್ರತಿದಿನ 100 ಕೆಜಿಯಷ್ಟು ಮೊಮೋಸ್ ಮತ್ತು ಸ್ಪ್ರಿಂಗ್ ರೋಲ್ಗಳು ಚಂಡೀಗಢ, ಪಂಚಕುಲ ಮತ್ತು ಕಲ್ಕಾದಂತಹ ಪ್ರದೇಶಗಳಿಗೆ ಪೂರೈಕೆ ಆಗ್ತಾ ಇತ್ತು ಅನ್ನೋದು ಗೊತ್ತಾಗಿದೆ. ಇದು ನಾವು ತಿನ್ನುವ ಆಹಾರ ಎಷ್ಟರ ಮಟ್ಟಿಗೆ ಸೇಫ್ ಎನ್ನುವ ಪ್ರಶ್ನೆ ಎತ್ತುವಂತೆ ಮಾಡಿದೆ.